ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ನಿಮ್ಮೆಲ್ಲರ ನೆಚ್ಚಿನ ಭಾರಿ ಬ್ರಹ್ಮಾಂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಆತ್ಮೀಯ ಸ್ವಾಗತ.
ವಿಜ್ಞಾನವೆಂಬ ತೊಟ್ಟಿಲಲ್ಲಿ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದಶಾಸ್ತ್ರಗಳೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲು ಮುರಿದು ನೇಣು ಹರಿದು ಜೋಗುಳದಿಂದಲ್ಲದೆ ಗುಹೇಶ್ವರ ಲಿಂಗವ ಕಾಣಬಾರದು ಅಂತ ಹೇಳ್ತಾರೆ. ಕಾಡಸಿದ್ದೇಶ್ವರ ಮ ಅವರದ್ದೇನೆಂದ್ರೆ ಬಸವೋತ್ತರ ಕಾಲದಲ್ಲಿ ಬರುವಂತ ಅವೈದಿಕ ಪರಂಪರೆಯ ಮಠ. ಆ ಮಠದ
ಯಾರು ನೀವು ನಿರ್ಣಯ ಮಾಡಿದ್ರಿ?
ಅಲ್ಲ ಇಲ್ಲ, ಪ್ರಶ್ನೆ ಕೇಳ ಸ್ವಾಮೀಜಿ, ಪ್ರಶ್ನೆ ಕೇಳ್ಕೊಂಬಿಡಿ.
ಅಲ್ಲ, ಇದು ಕಾಡಸಿದ್ದೇಶ್ವರ ಪರಂಪರೆ
ಇಂಥ ಪ್ರಶ್ನೆಗಳಿಲ್ಲದೆ ಇದ್ರೆ ಈ ಚರ್ಚೆನೇ ಇಂಟ್ರೆಸ್ಟಿಂಗ್ ಆಗೋದಿಲ್ಲ.
ಓಕೆ,
ಎಸ್ ಪ್ಲೀಸ್.
ಈಗ ಗೊತ್ತಾಯ್ತು.
ಗೊತ್ತು ಗೊತ್ತಾಯ್ತು ನಾನು ನೀವು ಎಲ್ಲಿಂದ ಬರ್ತಾ ಇದ್ದೀರಿ.
ಅವೈ ಅವೈದಿಕ
ನೀವು ಹೊರಗಿನಿಂದ ಬಂದು ಆರ್ಯರನ್ನು ನಮ್ಮವರನ್ನಾಗಿ ಮಾಡ್ಕೊಂಡ್ವಿ ಅಂತ ಹೇಳದಾಗಲೇ ಗೊತ್ತಾಯ್ತು.
ನಮ್ಮವರಂತ ಆಗಲೇ ಹೇಳಿದಾಗಲೇ ನನಗೆ ಗೊತ್ತಾಯ್ತು ಇವ್ರು ಯಾವ ಕಡೆಯಿಂದ ಬಂದಿದ್ದಾರೆ ಅಂತ.
Yes yes please please please, ನಾನು I respect it. Yes yes. ಹ್ಞೂ ಅರ್ಥ ಆಯ್ತು ಅನ್ಸುತ್ತೆ.
ಅವೈದಿಕ ಪರಂಪರೆಯಿಂದ ಬಂದಿರೋಂಥ ಮಠದೊಳಗಡೆಗೆ
ಅಲ್ಲ, ನಾವು ವೈದಿಕರು ಅವೈದಿಕರು ನಮ್ಮ ಮಠ ನಿರ್ಣಯ ಮಾಡೋರು ನೀವು ಯಾರು?
ಅಲ್ಲ, ಒಂದೇ
ನಾನು ನಾಯಿ ಹೊಡೆದಂಗೆ ಹೊಡೆದಾಕ್ಬಿಡ್ತೀನಿ ಅಷ್ಟೇ.
ನಾನು ಹೇಳೋದಿಷ್ಟೇ, ಮುಖ್ಯವಾದ ಪ್ರಶ್ನೆ ಇದು ವೈದಿಕ ಮಠನೋ ಅವೈದಿಕ ಮಠನೋ?
ಮುಖ್ಯವಾದ ಮುಖ್ಯವಾದ ಪ್ರಶ್ನೆನೇ
ಎಲ್ಲವೂ ವೈದಿಕ ಮಠಗಳೇ ಒಂದು ಕಾಲಕ್ಕೆ, ಈಗಲೂ ಎಲ್ಲವೂ ಹೆಚ್ಚು ಕಡಿಮೆ ವೈದಿಕ ಮಠಗಳೇ.
ವೈದಿಕ. ಹ್ಞೂ
ಓಕೆನಾ?
ನಿನ್ನೆ ಮೊನ್ನೆ ಉಟ್ಕೊಂಡಂಥ ನಾಲ್ಕು ಜನ ಬಸವಣ್ಣವರು ಅಥವಾ ಪ್ರಭುದೇವರು ನಾಲ್ಕು ವಚನಗಳನ್ನು ತಗೊಂಡು ಎತ್ಕೊಂಡು ಅದರಲ್ಲೇ ಒಂದು ಏನೋ ಹೊಸ ಸಿದ್ಧಾಂತ ಕಟ್ಟಲಿಕ್ಕೆ ಹೊರಟವ್ರು ಇವ್ರು ಯಾರು ಯಾರೂ ಇಲ್ಲ. ಬಸವಣ್ಣ ಬಸವಣ್ಣವರ ವಚನಗಳಲ್ಲಿ ಸುಮಾರು ವೈದಿಕ ಉಕ್ತಿಗಳಿವೆ, ಎಲ್ಲ ಶರಣರ ವಚನಗಳಲ್ಲಿ ಇವೆ.
ಉಗಿರು ಮೊಕ್ಕೆ.
ಒಂದಲ್ಲ ಎರಡಲ್ಲ ನೂರಾರು ವಚನಗಳು ಬರ್ತಾವೆ.
ನೇಣು ಅಂತ ಹೇಳ್ತಾರಲ್ಲ,
ಸರಿಯಾಗಿ ಅದೇ ನಾವು ಮಾತಾಡೋದನ್ನು ಕೇಳ್ಬೇಕು ಸರಿಯಾಗಿ.
ಅಲ್ಲ, ಒಂದೊಂದು ನಿಮಿಷ ನಿಮಿಷ.
ಖಾಲಿಯೇ ನಿನ್ ತಲೆನೋವು, ಖಾಲಿಯೇ ನನ್ನ ಮಗನೇ.
ಅದು ಏನಿದೆ ನಿಮಗೆ ಸಮಯ ಸಿಕ್ಕಾಪಟ್ಟೆ ಇರುತ್ತೆ.
ಅದಕ್ಕಾಗಲಿ ಉಪನಿಷತ್ಗಾಗಲಿ ಯಾವುದಕ್ಕೆ ಆಗಲಿ ಅದು ಅಪ್ಲೈ ಆಗಬಾರ್ದು ರೀ, ಅದು ಅಪ್ಲೈ ಆಗಬಾರ್ದು. ಈಗ ಎಲ್ಲವೂ
ಆಮೇಲೆ ಏನಾಗಿದೆ, ಇದರಲ್ಲಿ ಕಮ್ಯುನಿಸ್ಟರು ಸೇರಿದ್ದಾರೆ.
ಹ್ಞೂ
ಈ ಬಸವ ತಾಲಿಬಾನಿಗಳ ಜೊತೆ ಕಮ್ಯುನಿಸ್ಟರು ಸೇರಿದ್ದಾರೆ.
ಬಸವ ತಾಲಿಬಾನಿಗಳು ಅಂದರೆ ಬಸವ ತಾಲಿಬಾನಿ
ನಮ್ಮಲ್ಲಿ ಬಸವ ಆಹಾ ಹಾಂ ಇದೊಂದು ಹೊಸ ಶಬ್ದ ತಮಗೆ, ಬಸವಣ್ಣ.
ಹೌದು.
ಆಮೇಲೆ ಎಲ್ಲಿ ಒಂದು ವಚನಗಳಲ್ಲಿಯೂ ಸಹಿತ ಕುಂಕುಮ ಹಚ್ಕೋಬಾರ್ದು, ಬರೀ ಭಸ್ಮನ ಹಚ್ಕೋಬೇಕಂತ ಎಲ್ಲಿ ಹೇಳಿಲ್ಲ.
ನೊಸಲಿಗೆ ವಿಭೂತಿ ಶೃಂಗಾರ ಅಂತ ಹೇಳಿದರೆ ಕುಂಕುಮ ಶೃಂಗಾರ ಅಂತ ಹೇಳಿಲ್ಲ.
ಆದರೆ ಅಷ್ಟೇ ಹೇಳಿದರು. ಆದರೆ ಕುಂಕುಮ ಶೃಂಗಾರ ಅಂತ ಹೇಳಬೇಕು ಅಂತ ಇಲ್ಲ, ಅಥವಾ ಕುಂಕುಮ ಸರಿಯಲ್ಲ ಅಂತ ಹೇಳಿದಂಥ ವಚನ ಹೇಳಿ ಹೇಳಿ ಒಂದು ವಚನ ಹೇಳಿ.
ಇಲ್ಲ,
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಕುಂಕುಮ ಅದೇ ಶೃಂಗಾರ ತಗೊಂಡು ಏನು ಮಾಡೋದು?
ಶೃಂಗಾರ ಅಷ್ಟೇ ಕೇಳ್ತಾ ಇದ್ದೀವಿ.
ಪೌಡ್ರ್ ಹಚ್ಕೊಂಡ್ರು ಶೃಂಗಾರ ಕಾಣುತ್ತೆ.
ತಲೆ ಬಚ್ಕಳ್ಳು, ಪೌಡ್ರ್ ಹಾಕಳು, ಬರ್ದಿದ್ರು ಡುಯೆಟ್ಟು ಹಾಡ್ಕೊಳ್ಳು.
ಶರಣರು ಹೇಳಿದ ಶೃಂಗಾರನ
ಶರಣರು ಹೇಳಿದ ಶೃಂಗಾರ, ಶರಣರು ಕುಂಕುಮ ಹಚ್ಕೊಳ್ಳೋದು ಸರಿಯಲ್ಲ ಅಂತ ಎಲ್ಲರೂ ಒಂದು ವಚನದಲ್ಲಿ ಹೇಳಿದ್ರೆ ಹೇಳಬೇಕು. ಹುಚ್ಚನಾಯಿ ಹಾಗೆ ಹಾಗೆ ಬೊಗಳ್ತಾವಾದರೆ ಹೇಗೆ?
ಸರಿಯಾಗಿ ಹೇಳಿದ್ರಿ.
ಇಲ್ಲ, ಅದು
ನೀವೊಂದು ನಾನು ಹೇಳೋದನ್ನು ಚೆನ್ನಾಗಿ ಕೇಳ್ಕೊಳ್ರಿ ಮೊದಲು. ನೀವೇನೋ ಫೀಡ್ ಮಾಡ್ಕೊಂಡು ಬಂದೀರಿ, ಆ ಮಾತು ಬೇರೆ.
ಇಲ್ಲ,
ನೀವು
ನಾವು ಯಾವುದು ಫೀಡ್ ಮಾಡ್ಕೊಂಡ್ ಬಂದಿಲ್ಲ, ನಾನು
ಅಲ್ಲ,
ಇಲ್ಲ ಇಲ್ಲ ನಾನು
ಮುಕ್ತವಾಗಿದ್ದೀನಿ.
ಒಂದು ಒಂದು ನಿಮಿಷ.
ಹೇಳೋದನ್ನು ಕೇಳ್ರಿ, ನಾನು ಪ್ರಯೋಗ ಮಾಡಿದ್ದನ್ನೇ ಹೇಳ್ತೇನೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.